ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಮಂತ, ಆದರೆ ನನಗೆ ಜೀವನದಲ್ಲಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದು 8,000 ರೂಪಾಯಿ ಕೋಟಿ ಒಡೆಯ ಮಾಡಿರುವ ಟ್ವೀಟ್. ಈ ಟ್ವೀಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ತುಂಬ ಜನ ನೀವು ಇಷ್ಟು ರೂಪಾಯಿ ದುಡ್ಡು ಇಟ್ಕೊಂಡು ಏನು ಬೇಕಾದರೂ ಮಾಡಿ, ಆದರೆ ದಯವಿಟ್ಟು ಚಹಲ್ ಥರ ಒಂದು ಮದುವೆ ಆಗಬೇಡಿ ಅಂತ ಕೋಟಿ ಕುಬೇರನಿಗೆ ನೆಟ್ಟಿಗರು ಬಿಟ್ಟಿ ಸಲಹೆ ಕೊಟ್ಟಿದ್ರು. ಎಲ್ಲವೂ ಇದ್ದು ಏನು ಮಾಡಲು ಮನಸ್ಸಿಲ್ಲದ ಈ ಕೋಟಿ ಕುಬೇರನ ಬಗ್ಗೆ ಜನ ಮಾತನಾಡ್ತಾ ಇದ್ದಾರೆ. ಈ ಯುವಕನ ಒಂದೇ ಒಂದು ಪೋಸ್ಟ್ ಈತನನ್ನ ಟ್ರೆಂಡಿಂಗ್ನಲ್ಲಿ ಇಟ್ಟಿದೆ. ಅಷ್ಟಕ್ಕೂ ಯಾರೀತ 8,000 ಕೋಟಿಯ ಒಡೆಯ? ಚಿಕ್ಕ ವಯಸ್ಸಿನಲ್ಲೇ ಸಾವಿರಾರು ಕೋಟಿ ಸಂಪಾದಿಸಿದ್ದು ಹೇಗೆ? ಈತನಿಗೆ ಸಾವಿರಾರು ಕೋಟಿ ದುಡ್ಡು ಇದ್ದರೂ ನೆಮ್ಮದಿ ಯಾಕಿಲ್ಲ? ಇವೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಶ್ರೀಮಂತ, ಆದರೆ ನನಗೆ ಜೀವನದಲ್ಲಿ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ ಅನ್ನೋ ಅದೊಂದು ಟ್ವೀಟ್ ಭಾರಿ ಟ್ರೆಂಡಿಂಗ್ನಲ್ಲಿದೆ. ಈ ಟ್ವೀಟ್ನ ಮೊದಲ ಲೈನ್ ನೋಡಿದ ಹಲವರಿಗೆ ಅಚ್ಚರಿಯಾಗಿತ್ತು. ಈ ಕಾಲದಲ್ಲಿ ಹೇಗೆ ದುಡ್ಡು ಮಾಡೋದು, ಹೇಗೆ ಶ್ರೀಮಂತರಾಗೋದು ಅಂತ ಜನ ಯೋಚನೆ ಮಾಡ್ತಾ ಇದ್ರೆ, ಈತ ಯಾರಪ್ಪ ಆಸಾಮಿ ಶ್ರೀಮಂತರಾದ ಮೇಲೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತಿದ್ದಾನೆ ಅಂತ ತುಂಬ ಜನ ಶಾಕ್ನಲ್ಲಿದ್ದಾರೆ. ಅಂದ ಹಾಗೆ ಈ ಟ್ವೀಟ್ ಮಾಡಿರುವ ವ್ಯಕ್ತಿಯ ಹೆಸರು vinay Hiremath. ಹೆಸರು ನೋಡಿದ ಕೂಡಲೇ ಭಾರತದವನು ಅಂತ ನೀವೆಲ್ಲ ಅಂದುಕೊಂಡಿರಬಹುದು. ನೀವು ಅಂದುಕೊಂಡಿರುವುದೇನೋ ನಿಜ, ಆದರೆ ಈತ ಇರೋದು ಅಮೆರಿಕಾದಲ್ಲಿ. ಈತ ಭಾರತದ ಮೂಲದವನಾದರೂ ಅಮೆರಿಕಾದ ಪೌರತ್ವ ಹೊಂದಿದ್ದಾನೆ. ಅಂದ ಹಾಗೆ ಈ ಯುವಕನಿಗೆ ಈಗಿನ್ನೂ 33 ವರ್ಷ ವಯಸ್ಸು ಅಷ್ಟೇ. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಬರೋಬ್ಬರಿ 8,352 ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾನೆ. ಆದರೆ ಇಷ್ಟು ಹಣದಲ್ಲಿ ಆತನಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕೆಲವೊಮ್ಮೆ ಹೀಗೆ ಎಲ್ಲ ಬಂದ ಮೇಲೆ ಏನೇನು ಬೇಡ ಅನ್ನಿಸಿಬಿಡುತ್ತೆ. ಮದುವೆಯ ವಿಷಯದಲ್ಲೂ ಹೀಗೆ ಅಲ್ವಾ? ಮದುವೆ ಆಗುವವರೆಗೂ ಎಲ್ಲವೂ ಚೆನ್ನಾಗಿರುತ್ತೆ, ನಂತರ ಯಾಕಾದರೂ ಮದುವೆ ಆದ್ನೋ ಅನ್ನಿಸಿಬಿಡುತ್ತೆ. ಅಂದ ಹಾಗೆ ಈ ಯುವಕ 8,000 ಕೋಟಿ ರೂಪಾಯಿ ಸಂಪಾದನೆ ಮಾಡಿರುವುದರ ಹಿಂದೆ ಒಂದು ರೋಚಕ ಕಥೆ ಇದೆ. 2015ರಲ್ಲಿ vinay Hiremath ತನ್ನ ಸ್ನೇಹಿತನ ಜೊತೆಗೂಡಿ ಲೂಮ್ ಅನ್ನುವ ಒಂದು ಕಂಪನಿಯನ್ನು ಶುರು ಮಾಡಿದ್ದ. ಇದು ಒಂದು ವಿಡಿಯೋ ಶೇರಿಂಗ್ ಪ್ಲಾಟ್ಫಾರ್ಮ್ ಆಗಿತ್ತು. ಆರಂಭದಲ್ಲಿ ಈ ಕಂಪನಿ ಶುರು ಮಾಡಿದಾಗ ವಿನಯ್ಗೆ ಅಷ್ಟೇನು ದೊಡ್ಡ ಮಟ್ಟದ ನಿರೀಕ್ಷೆ ಇರಲಿಲ್ಲ. ಆದರೆ ಲೂಮ್ ನಿರೀಕ್ಷೆಯನ್ನು ಮೀರಿ ಬೆಳೆಯುತ್ತೆ. ಕೆಲವೇ ಕೆಲವು ವರ್ಷಗಳಲ್ಲಿ ಲೂಮ್ ಅಮೆರಿಕಾದಾದ್ಯಂತ ಫೇಮಸ್ ಆಗುತ್ತೆ. ಫೇಮಸ್ ಆದ ಕೂಡಲೇ ಆದಾಯ ಕೂಡ ಹೆಚ್ಚಾಗೇ ಬರುತ್ತೆ. ಯಾವುದೇ ಒಂದು ಪ್ಲಾಟ್ಫಾರ್ಮ್ ಫೇಮಸ್ ಆಗ್ತಾ ಇದೆ ಅಂತ ಗೊತ್ತಾದರೆ ಅದನ್ನು ಖರೀದಿ ಮಾಡೋದಕ್ಕೆ ತುಂಬ ಜನ ಮುಂದೆ ಬರ್ತಾರೆ. ಉದಾಹರಣೆಗೆ ಫೇಸ್ಬುಕ್ ಇನ್ಸ್ಟಾಗ್ರಾಮನ್ನು ಖರೀದಿ ಮಾಡಿದೆ. ತಮಗೆ ಕಾಂಪಿಟೇಟರ್ ಅನಿಸುವವರನ್ನು ಕೂಡ ಖರೀದಿ ಮಾಡುವವರಿದ್ದಾರೆ. ಇದೇ ರೀತಿ ಲೂಮನ್ನು ಖರೀದಿ ಮಾಡೋದಕ್ಕೆ ತುಂಬ ಜನ ಮುಂದೆ ಬಂದಿದ್ರು. ಬದಲಿಗೆ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದ ವಿನಯ್ ಕಳೆದ ವರ್ಷ ಆಸ್ಟ್ರೇಲಿಯಾದ ಸಾಫ್ಟ್ವೇರ್ ಕಂಪನಿಯೊಂದಕ್ಕೆ ತನ್ನ ಕಂಪನಿಯನ್ನು ಮಾರಾಟ ಮಾಡಿಬಿಡ್ತಾನೆ.
ಹೀಗೆ ಲೂಮ್ ಆಸ್ಟ್ರೇಲಿಯಾದ ಸಾಫ್ಟ್ವೇರ್ ಕಂಪನಿಗೆ ಮಾರಾಟವಾದದ್ದು 975 ಮಿಲಿಯನ್ ಡಾಲರ್ಗೆ. ಅಂದರೆ ಭಾರತೀಯ ರೂಪಾಯಿಯಲ್ಲಿ ಇದು ಸುಮಾರು 8,352 ಕೋಟಿ ರೂಪಾಯಿ ಆಗುತ್ತೆ. ಹೀಗೆ ವಿನಯ್ ಇದ್ದಕ್ಕಿದ್ದ ಹಾಗೆ ಶ್ರೀಮಂತರಾಗಿ ಬಿಡ್ತಾರೆ. ಹೀಗೆ ಕಂಪನಿ ಮಾರಾಟವಾದ ಮೇಲೆ 50 ಮಿಲಿಯನ್ ಡಾಲರ್ ಸಂಬಳದೊಂದಿಗೆ ಕೆಲಸ ಮಾಡಿ ಅಂತ ಆಸ್ಟ್ರೇಲಿಯಾದ ಕಂಪನಿ ವಿನಯ್ಗೆ ಆಫರ್ ಕೊಟ್ಟಿತ್ತು. ಆದರೆ ತಾನೇ ಮಾರಿದ ಕಂಪನಿಗೆ ತಾನೇ ಉದ್ಯೋಗಿಯಾಗಿ ಸೇರೋದು ವಿನಯ್ಗೆ ಇಷ್ಟವಿರಲಿಲ್ಲ. ಹೀಗಾಗಿ ವಿನಯ್ ಈ ಆಫರನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಹೀಗೆ ಕಂಪನಿ ಮಾರಿದ ಮೇಲೆ ವಿನಯ್ಗೆ ದುಡ್ಡೇನೋ ಬರುತ್ತೆ, ಕೆಲಸ ಏನು ಮಾಡೋದು ಹೇಳಿ? ಬೇರೆ ಕಡೆ ಹೋಗಿ ಕೆಲಸ ಮಾಡೋದಕ್ಕೆ ಇಷ್ಟವಿಲ್ಲ. ಕೆಲಸ ಮಾಡುತ್ತಿದ್ದವನಿಗೆ ಕೆಲಸವೇ ಇಲ್ಲದ ಸಿಚುಯೇಷನ್ ಬಂದಾಗ ಅದು ಒಂದು ರೀತಿಯ ದೊಡ್ಡ ಮಟ್ಟದ ಶಿಕ್ಷೆ. ವಿನಯ್ಗೆ ಕೂಡ ಇದೇ ಆಗಿರೋದು. ಈ ಬಗ್ಗೆ ಬರೆದುಕೊಂಡಿರುವ ವಿನಯ್, ನಾನು ನನ್ನ ಕಂಪನಿ ಮಾರಿದ ಮೇಲೆ ನನ್ನ ಜೀವನದಲ್ಲಿ ಮತ್ತೆಂದೂ ಕೆಲಸ ಮಾಡದ ಪರಿಸ್ಥಿತಿಗೆ ತಲುಪಿದ್ದೇನೆ. ನನಗೆ ಹಣ ಮಾಡುವ ಅಥವಾ ಅಂತಸ್ತು ಸ್ಥಾನಮಾನ ಗಳಿಸುವ ಆಸೆ ಇಲ್ಲ. ನನಗೆ ಎಲ್ಲವನ್ನ ಮಾಡುವ ಸ್ವತಂತ್ರ ಇದೆ. ಆದರೆ ಏನು ಮಾಡಬೇಕು ಅನ್ನೋದು ಮಾತ್ರ ಗೊತ್ತಿಲ್ಲ. ನಿಜ ಹೇಳಬೇಕು ಅಂದರೆ ಜೀವನದ ಬಗ್ಗೆ ಆಶಾ ಭಾವನೆ ಇಲ್ಲ ಅಂತ ವಿನಯ್ ತಮ್ಮ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಅನುಕಂಪಕ್ಕಾಗಿಯೂ ಈ ರೀತಿ ಪೋಸ್ಟ್ ಮಾಡ್ತಾ ಇಲ್ಲ ಅಂತಾನೂ ವಿನಯ್ ಹೇಳಿದ್ದಾರೆ. ಎಂತಹ ಸಿಚುವೇಶನ್ ನೋಡಿ, ಎಲ್ಲವೂ ಇದೆ, ಆದರೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗುತ್ತಿಲ್ಲ. ನಾವು ನೀವು ಆಗಿದ್ದಿದ್ರೆ 8,000 ಕೋಟಿ ಬಂದಿದೆ, ಸ್ವಲ್ಪ ದಿನ ಮಜಾ ಮಾಡೋಣ ಅಂತ ಇಷ್ಟು ಹೊತ್ತಿಗೆ ಸ್ವಲ್ಪ ಹಣ ಖರ್ಚು ಮಾಡಿ ಆಗ್ತಾ ಇತ್ತು. ಆದರೆ ವಿನಯ್ ಅವರ ಪರಿಸ್ಥಿತಿ ನೋಡಿ. ಈ ಬಗ್ಗೆ ಮುಂದುವರಿಸಿಕೊಂಡು ಬರೆದಿರುವ vinay Hiremath, ನನ್ನ ಸ್ಟಾರ್ಟಪ್ ಕಂಪನಿ ಮಾರಾಟ ಮಾಡಿದ ಬಳಿಕ ಕಳೆದೊಂದು ವರ್ಷ ವಿಪರೀತ ನೋವು ಅನುಭವಿಸಿದ್ದೇನೆ. ಹಲವು ಏರಿಳಿತ ಕಂಡಿದ್ದೇನೆ. ತೀವ್ರ ಸಂಕಷ್ಟ ಸವಾಲು ಎದುರಿಸಿದ್ದೇನೆ. ಕೆಲಸ ಮಾಡುವ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಮತ್ತೆ ಹಣ ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಆದರೆ ಸದ್ಯ ಎಲ್ಲದರಿಂದ ಹೊರಬಂದು ಸ್ವತಂತ್ರ ಅನುಭವಿಸುತ್ತಿದ್ದೇನೆ ಅಂತ ಹೇಳಿದ್ದಾರೆ. ಆದರೆ ಏನು ಮಾಡಬೇಕು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. 2 ವರ್ಷ ನನ್ನ ಗೆಳತಿ ಜೊತೆ ಪ್ರೀತಿಯಲ್ಲಿದ್ದೆ. ಆದರೆ ಬ್ರೇಕಪ್ ತೀವ್ರ ನೋವು ತಂದಿದೆ. ಸರಿಯಾದ ನಿರ್ಧಾರ ತೆಗೆದುಕೊಂಡಿದ್ದೇನೆ ಅನ್ನೋದು ನನ್ನ ನಿಲುವು. ಒಳ್ಳೆಯ ಗೆಳೆಯನಾಗಿ ಇರಲು ಸಾಧ್ಯವಾಗಲಿಲ್ಲ. ಇದಕ್ಕಾಗಿ ಕ್ಷಮೆ ಇರಲಿ ಅಂತ ಬರೆದುಕೊಂಡಿರುವ ವಿನಯ್, ಸ್ವತಂತ್ರ ಇಲ್ಲದಿದ್ದರೆ ಹಣದಿಂದ ಏನು ಪ್ರಯೋಜನ? ನಿಮ್ಮ ಅತ್ಯಂತ ಬೆಲೆ ಬಾಳುವ ಸಂಪತ್ತು ಸಮಯ ಅಲ್ಲದೆ ಬೇರೇನೂ ಅಲ್ಲ ಅಂತ vinay Hiremath ಹೇಳಿದ್ದಾರೆ. ಅದು ಏನೇ ಇರಲಿ, ಎಲ್ಲವನ್ನ ಮಾಡಿದ ಮೇಲೆ ಇಂತಹ ಪರಿಸ್ಥಿತಿಯನ್ನು ಎದುರಿಸುವುದು ಸಹಜ. ಇರುವುದೆಲ್ಲವ ಬಿಟ್ಟು ಇರುವುದರೆಡೆಗೆ ತುಡಿಯುವುದೇ ಜೀವನ ಅನ್ನೋದು ಇದಕ್ಕೆ ಅಲ್ವಾ? ನಿಮ್ಮ ಬಳಿ ಇಷ್ಟೊಂದು ಹಣ ಇದ್ದಿದ್ರೆ ನೀವು ಏನು ಮಾಡ್ತಾ ಇದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. ಇದಾಗಿತ್ತು ಇಂದಿನ ರೋಚಕ ಕಹಾನಿ.